ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆ ರಾಘಪ್ಪ ಎನ್ನುವ ಮಾತಿದೆ. ಭೂಲೋಕದ ಉದ್ಧಾರಕ್ಕಾಗಿ ಮಹಾವಿಷ್ಣುವು ಶ್ರೀನಿವಾಸನಾಗಿ ತಿರುಪತಿಯಲ್ಲಿ ನೆಲೆಸಿದ್ರೆ, ಅವರ ಭಕ್ತರಾದ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಯೋಗ ನಿದ್ರೆಯಲ್ಲಿ ಬೃಂದಾವನದಲ್ಲಿ ಕುಳಿತು ಇಂದಿಗೂ ಕಷ್ಟ ಎಂದು ಬರುವ ಭಕ್ತರನ್ನ ಕಾಪಾಡಿ ಧರ್ಮದ ಮಾರ್ಗದ ಕಡೆಗೆ ಕರೆದುಕೊಂಡು ಹೋಗ್ತಿದ್ದಾರೆ. ತಮ್ಮ ಜೀವನದಲ್ಲಿ ನೂರಾರು ಕಷ್ಟ ನೋವುಗಳನ್ನು ಹೊತ್ತು ಮಂತ್ರಾಲಯಕ್ಕೆ ಬಂದು ರಾಯರ ಬಳಿ ಭಕ್ತಿಯಿಂದ ಸೇವೆ ಮಾಡಿ ತಮ್ಮ ಕಷ್ಟಗಳನ್ನು ಪಾರು ಮಾಡಿ ಎಂದು ಕೇಳಿಕೊಂಡವರ ಬದುಕನ್ನು ರಾಯರು ಬದಲಾಯಿಸಿದ್ದಾರೆ. ಹಾಗೆ ಈಗಲೂ ಬದಲಾಯಿಸುತ್ತಿದ್ದಾರೆ. ರಾಯರನ್ನು ನಂಬಿ ಬಂದ ಅದೆಷ್ಟೋ ಜನರ ಜೀವನದಲ್ಲಿ ರಾಯರು ಪವಾಡಗಳನ್ನು ನಡೆಸಿದ್ದಾರೆ. ರಾಯರನ್ನು ನಂಬಿದವರ ಜೀವನ ಬಂಗಾರಮಯವಾಗಿ ಕೂಡ ಬದಲಾಗಿ ಹೋಗಿದೆ. ಭಕ್ತಿಯಿಂದ ಯಾರು ರಾಯರ ಸೇವೆಯನ್ನು ಮಾಡಿದರೂ ಅವರಿಗೆ ರಾಯರು ಒಳಿತನ್ನೇ ಮಾಡ್ತಾರೆ, ಧರ್ಮದ ಮಾರ್ಗದ ಕಡೆಗೆ ಕರೆದುಕೊಂಡು ಹೋಗ್ತಾರೆ. ಸುಮಾರು ಮುನ್ನೂರೈವತ್ತೆರಡು ವರ್ಷಗಳ ಹಿಂದೆ ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾದ ರಾಯರು ಈಗಲೂ ಯೋಗನಿದ್ರೆಯಲ್ಲಿ ಕುಳಿತು ಅದೆಷ್ಟೋ ಚಮತ್ಕಾರಗಳನ್ನು ಮಾಡಿದ್ದಾರೆ. ರಾಯರನ್ನೇ ನಂಬಿ ಬರುವ ಭಕ್ತರ ಬಾಳಲ್ಲಿ ಅದೆಷ್ಟೋ ಪವಾಡಗಳನ್ನು ನಡೆಸಿದ್ದಾರೆ. ಇದರ ನಡುವೆ ಮಂತ್ರಾಲಯದಲ್ಲಿ ರಾಯರ ಬೃಂದಾವನದಿಂದ ಆ ಒಂದು ಜ್ಯೋತಿ ಪ್ರತಿನಿತ್ಯ ಹೊರಗಡೆ ಬರುತ್ತೆ. ಹಾಗೆ ಪ್ರಕಾಶಮಾನವಾಗಿ ಹೊರಗೆ ಬರುತ್ತಿರುವ ಜ್ಯೋತಿ ಅಲ್ಲಿಂದ ಹೋಗಿ ಸೇರೋದು ಮಾತ್ರ ಆ ಒಂದು ನಿಗೂಢ ಸ್ಥಳಕ್ಕೆ. ಆ ಒಂದು ನಿಗೂಢ ಸ್ಥಳಕ್ಕೆ ಬಂದು ಆ ಜ್ಯೋತಿ ಅದೃಶ್ಯವಾಗಿ ಹೋಗುತ್ತೆ. ಹಾಗಾದರೆ ಬೃಂದಾವನದಿಂದ ಬರುವ ಆ ಜ್ಯೋತಿ ಹೋಗ್ತಾ ಇರೋದಾದರೂ ಎಲ್ಲಿಗೆ? ಈ ಜ್ಯೋತಿಯನ್ನು ನೋಡಿದ ಅದೆಷ್ಟೋ ಜನರು ಏನು ಹೇಳ್ತಿದ್ದಾರೆ? ಇದೆಲ್ಲದನ್ನ ನೋಡೋಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಅದು ಮಂತ್ರಾಲಯದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರವಿರುವ ರಾಯಚೂರಿನ ಒಂದು ಪುಟ್ಟ ಗ್ರಾಮ. ಆ ಗ್ರಾಮಕ್ಕೆ ರಾಯರ ಬೃಂದಾವನದಿಂದ ಒಂದು ಜ್ಯೋತಿ ಪ್ರತಿನಿತ್ಯ ಬರುತ್ತೆ. ಆ ಗ್ರಾಮವೇ ಭಿಕ್ಷಾಲಯ. ಇದಕ್ಕಿದ್ದ ಮೊದಲು ಹೆಸರು ಭಿಕ್ಷಾಲಯ ಅಂತ, ಈಗ ಇದಕ್ಕೆ ಬಿಚ್ಚಾಲೆ ಅಂತ ಕೂಡ ಕರೀತಾರೆ. ಈ ಬಿಚ್ಚಾಲೆ ಒಂದು ಕಾಲದಲ್ಲಿ ರಾಯರು ಹದಿಮೂರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ ಒಂದು ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಒಂದು ಮರದ ಕೆಳಗೆ ತುಂಗಭದ್ರಾ ನದಿಯ ದಂಡೆಯಲ್ಲಿ ರಾಯರು ಕುಳಿತು ಹಲವು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ್ದಾರೆ. ತಪಸ್ಸನ್ನು ಮಾಡಿ ಪುಣ್ಯವನ್ನು ಗಳಿಸಿದಂಥ ಪವಿತ್ರ ತಾಣ ಇದಾಗಿದೆ. ಇದೇ ಬಿಚ್ಚಾಲೆಯಲ್ಲಿ ರಾಯರ ಶಿಷ್ಯರು ಬೇಡಿಕೊಂಡು ಬಂದ ಅಕ್ಕಿಯನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಮರದ ಒಂದು ರೆಂಬೆಗೆ ಕಟ್ಟಲಾಗುತ್ತಿತ್ತು. ಗುರುಗಳು ಶಿಷ್ಯರಿಗೆ ಪಾಠವನ್ನು ಹೇಳಿದ ನಂತರ ರಾಯರು ತಮ್ಮ ತಪಶಕ್ತಿಯಿಂದ ಬಟ್ಟೆಯಲ್ಲಿ ಕಟ್ಟಿದ ಅಕ್ಕಿಯನ್ನು ಅನ್ನವನ್ನಾಗಿ ಮಾಡ್ತಾ ಇದ್ರು. ಅದೇ ಅನ್ನವನ್ನು ಭೋಜನಕ್ಕೆ ಬಳಸಲಾಗ್ತಾ ಇತ್ತು. ಆ ಪವಿತ್ರಮಯವಾದ ವೃಕ್ಷ ಈಗಲೂ ಬಿಚ್ಚಾಲೆಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ರಾಯರು ಬೃಂದಾವನಸ್ಥರಾಗುವ ವಿಷಯವನ್ನು ತಮ್ಮ ಪ್ರೀತಿಯ ಶಿಷ್ಯನಾದ ಅಪ್ಪಣ್ಯಾಚಾರ್ಯರಿಗೆ ತಿಳಿಸೋದಿಲ್ಲ. ಒಂದು ವೇಳೆ ತಿಳಿಸಿದರೆ ಅತ್ತು ಗೋಗರೆದು ರಾಯರನ್ನು ತಡೆಯುವ ಪ್ರಯತ್ನವನ್ನು ಮಾಡಬಹುದೆಂಬ ಉದ್ದೇಶದಿಂದ ಅವರು ರಾಯರು ಅಪ್ಪಣ್ಣಾಚಾರ್ಯರಿಗೆ ಈ ವಿಷಯವನ್ನು ತಿಳಿಸೋದಿಲ್ಲ. ಅಪ್ಪಣ್ಣಾಚಾರ್ಯರಿಗೆ ರಾಯರ ಮೇಲೆ ಅಷ್ಟೊಂದು ಪ್ರೀತಿ ಇತ್ತು. ರಾಯರು ಬೃಂದಾವನಸ್ಥರಾಗುವ ದಿವಸ ಅಪ್ಪಣ್ಣಾಚಾರ್ಯರಿಗೆ ಒಂದು ಕೆಲಸದ ನಿಮಿತ್ತ ಬೇರೆ ಊರಿಗೆ ಕಳಿಸ್ತಾರೆ. ಇನ್ನು ರಾಯರು ಬೃಂದಾವನಸ್ಥರಾಗುತ್ತಿದ್ದಾರೆ ಎಂಬ ವಿಷಯವನ್ನು ತಿಳಿದ ಅಪ್ಪಣ್ಣಾಚಾರ್ಯರು ರಾಯರನ್ನು ನೋಡಲು ಓಡೋಡಿ ಬರ್ತಾರೆ. ಆದರೆ ಆಗ ತುಂಗಭದ್ರಾ ನದಿ ಅತ್ಯಂತ ಮೈತುಂಬಿ ಹರಿಯುತ್ತಾ ಇರುತ್ತೆ. ಅಪ್ಪಣ್ಣಾಚಾರ್ಯರು ರಾಯರನ್ನು ಭಕ್ತಿಯಿಂದ ನೆನೆದು ಸ್ತೋತ್ರವನ್ನು ಹೇಳೋದಕ್ಕೆ ಆರಂಭಿಸ್ತಾರೆ. ಆಗ ತುಂಬಿ ಹರಿಯುತ್ತಿದ್ದ ತುಂಗಭದ್ರಾ ನದಿ ಎರಡು ಇಬ್ಬಾಗವಾಗಿ ಅಪ್ಪಣ್ಣಾಚಾರ್ಯರಿಗೆ ದಾರಿ ಮಾಡಿಕೊಡುತ್ತೆ. ನದಿಯನ್ನು ದಾಟಿ ಅಪ್ಪಣ್ಣಾಚಾರ್ಯರು ರಾಯರನ್ನು ನೋಡಲು ಅತ್ಯಂತ ವೇಗವಾಗಿ ಬರ್ತಾರೆ. ದುಃಖದಿಂದಲೇ ರಾಯರನ್ನು ನೋಡಲು ಬಂದಂತಹ ಅಪ್ಪಣ್ಣಾಚಾರ್ಯರಿಗೆ ಒಂದು ಅಚ್ಚರಿ ಕಾದಿರುತ್ತೆ. ಅಪ್ಪಣ್ಣಾಚಾರ್ಯರು ಬರುವ ಮುನ್ನವೇ ರಾಯರು ಬೃಂದಾವನ ಪ್ರವೇಶ ಮಾಡಿಬಿಟ್ಟಿದ್ರು. ಅಪ್ಪಣ್ಣಾಚಾರ್ಯರು ದುಃಖದಿಂದಲೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವ ಎಂಬ ಸ್ತೋತ್ರವನ್ನು ಪಠಿಸಿ ರಾಯರನ್ನ ಭಕ್ತಿಯಿಂದ ನಮಿಸ್ತಾರೆ. ಆಗ ರಾಯರು ಬೃಂದಾವನದಿಂದ ಒಂದು ಧ್ವನಿ ಕೇಳಿಸುತ್ತೆ, ಅದೇ ಸಾಕ್ಷಿ ಹಯ್ಯ ಸ್ತೋತ್ರಹಿ ಅಂತ. ಅಂದರೆ ಅಪ್ಪಣ್ಣ, ನೀವು ಮಾಡಿದ ಈ ಸ್ತೋತ್ರಕ್ಕೆ ಹಯಗ್ರೀವ ದೇವರೇ ಸಾಕ್ಷಿ ಅಂತ ರಾಯರು ಹೇಳ್ತಾರೆ. ನಂತರ ರಾಯರು ಬೃಂದಾವನದಿಂದ ಎಲ್ಲರಿಗೂ ದರ್ಶನವನ್ನು ನೀಡ್ತಾರೆ. ನಾನು ಕಲಿಯುಗದ ಉದ್ಧಾರಕ್ಕಾಗಿ ಏಳುನೂರು ವರ್ಷಗಳ ಕಾಲ ಬೃಂದಾವನದಲ್ಲಿ ಇದ್ದು ಭಕ್ತರಿಗೆ ಭಕ್ತಿಯ ಮಾರ್ಗವನ್ನು ತೋರಿಸ್ತೀನಿ ಅಂತ ರಾಯರು ಹೇಳ್ತಾರೆ. ಇನ್ನು ರಾಯರು ಬೃಂದಾವನಸ್ಥರಾದ ಮೇಲೆ ಅಪ್ಪಣ್ಣಾಚಾರ್ಯರು ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಪ್ರತಿನಿತ್ಯ ಹೋಗಿ ರಾಯರಿಗೆ ಸೇವೆಯನ್ನು ಮಾಡ್ತಾರೆ. ಮಂತ್ರಾಲಯದಿಂದ ಬಿಚ್ಚಾಲೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಇರೋದ್ರಿಂದ ಅಪ್ಪಣ್ಣಾಚಾರ್ಯರಿಗೆ ಸಮಯವೆಲ್ಲ ದಾರಿಯಲ್ಲೇ ವ್ಯರ್ಥವಾಗಿ ಹೋಗ್ತಾ ಇರುತ್ತೆ. ಆಗ ಅಪ್ಪಣ್ಣಾಚಾರ್ಯರಿಗೆ ರಾಯರು ಒಂದು ಸೂಚನೆಯನ್ನು ಕೊಡ್ತಾರೆ. ಅಪ್ಪಣ್ಣ, ನೀವು ಬಿಚ್ಚಾಲೆಯಲ್ಲಿ ನಾವು ತಪಸ್ಸನ್ನು ಮಾಡಿದ ವೃಕ್ಷದ ಕೆಳಗೆ ಒಂದು ಬೃಂದಾವನವನ್ನು ಸ್ಥಾಪನೆ ಮಾಡಿ. ನಾನು ಮಂತ್ರಾಲಯದಿಂದ ಪ್ರತಿನಿತ್ಯ ಮೊದಲು ನಿಮ್ಮಿಂದ ಸೇವೆಯನ್ನು ಸ್ವೀಕರಿಸುವ ಸಲುವಾಗಿ ಬಿಚ್ಚಾಲೆಗೆ ಬರ್ತೇನೆ ಅಂತ ತಮ್ಮ ಶಿಷ್ಯರಿಗೆ ಮಾತನ್ನು ಕೊಡ್ತಾರೆ. ಇದಕ್ಕೆ ಒಪ್ಪಿದ ಅಪ್ಪಣ್ಣಾಚಾರ್ಯರು ಅಲ್ಲೇ ಒಂದು ಏಕಶಿಲಾ ಬೃಂದಾವನವನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿ ರಾಯರನ್ನ ನೆನೆದು ಸೇವೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ರಾಯರು ತಮ್ಮ ಪ್ರಿಯ ಶಿಷ್ಯನಿಗೆ ಕೊಟ್ಟ ಮಾತಿನಂತೆ ಇಂದಿಗೂ ಕೂಡ ಜ್ಯೋತಿಯ ರೂಪದಲ್ಲಿ ಬೆಳಗ್ಗಿನ ಜಾವ ಬಿಚ್ಚಾಲೆಗೆ ಬರ್ತಾರೆ. ಅಲ್ಲಿ ಮೊದಲು ಪೂಜೆಯನ್ನು ಸ್ವೀಕರಿಸಿ ನಂತರ ಮಂತ್ರಾಲಯಕ್ಕೆ ಹಿಂತಿರುಗ್ತಾರೆ. ಬಿಚ್ಚಾಲೆಯ ಆ ಒಂದು ಪುಣ್ಯಕ್ಷೇತ್ರವನ್ನು ಈಗಲೂ ಅಪ್ಪಣ್ಣಾಚಾರ್ಯರ ವಂಶಸ್ಥರೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ರಾಯರು ಮಂತ್ರಾಲಯದಿಂದ ಪ್ರತಿನಿತ್ಯ ಜ್ಯೋತಿ ರೂಪದಲ್ಲಿ ಇದೇ ಬಿಚ್ಚಾಲೆಯ ಬೃಂದಾವನಕ್ಕೆ ಬಂದು ನೆಲೆಸ್ತಾರೆ.
ಇಲ್ಲಿ ಇರುವ ಏಕಶಿಲಾ ಬೃಂದಾವನ ಮತ್ತೆಲ್ಲೂ ಕೂಡ ಇಲ್ಲ. ನೀವ್ಯಾರಾದರೂ ಬಿಚ್ಚಾಲೆಗೆ ಹೋಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.